ಸರ್ವಸ್ತುತಿ ಸ್ತೋತ್ರಗಳು ನನ್ನನ್ನು, ನಿಮ್ಮನ್ನು, ಈ ಭೂಮಿ ಆಕಾಶಗಳನ್ನು ಹಾಗೂ ಅದರ ನಡುವೆ ಇರುವ ಸಕಲ ಚರಾಚರಗಳನ್ನು ಸೃಷ್ಟಿಸಿ ಪರಿಪಾಲಿಸುತ್ತಿರುವ ಆ ಏಕೈಕನೂ ಮಹೋನ್ನತನೂ ಆದಿಯೂ ಅನಂತನೂ ಆದಂತಹ ನಮ್ಮೆಲ್ಲರ ಸೃಷ್ಟಿಕರ್ತನಿಗೆ ಮೀಸಲು. ಆತನ ಅಪಾರ ಅನುಗ್ರಹಗಳು ವರ್ಷಿಸಲಿ. ಮಾನವ ಕಲ್ಯಾಣಕ್ಕಾಗಿ, ಮಾನವ ಮಾರ್ಗದರ್ಶನಕ್ಕಾಗಿ ಆಗಮಿಸಿದ ಸಕಲ ಪ್ರವಾದಿಗಳ ಮೇಲೆ, ಸಕಲ ಸಂದೇಶವಾಹಕರುಗಳ ಮೇಲೆ ಹಾಗೂ ಆತನ ಎಲ್ಲ ಸತ್ಯಸಂಧ ದಾಸರುಗಳ ಮೇಲೆ. ಆತ್ಮೀಯ ಬಂಧುಗಳೇ, ಸಹೋದರ ಸಹೋದರಿಯರೇ, ಹಿರಿಯರೇ, ಮುದ್ದು ಮಕ್ಕಳೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನಿಮ್ಮೆಲ್ಲರ ಮೇಲೆ ಆ ದೇವನ ಶಾಂತಿ ಮತ್ತು ಅನುಗ್ರಹಗಳು ಸದಾ ವರ್ಷಿಸುತ್ತಾ ಇರಲಿ. ತಮಗೆ ತಿಳಿದಿರುವಂತೆ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕವು ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತ ಐದು ಐದನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಎರಡು ವಾರಗಳ ಒಂದು ಅಭಿಯಾನವನ್ನು ಆಯೋಜಿಸಿದೆ, ಕಾರ್ಯಕರ್ತರ ಸೇರ್ಪಡೆ ಅಭಿಯಾನ ಅಂತ. ಈ ಅಭಿಯಾನದ ಪ್ರಯುಕ್ತ ಸಂಘಟನೆಯ ಅಗತ್ಯ, ಅದರ ಮಹತ್ವ ಮತ್ತು ಜಮಾತೆ ಇಸ್ಲಾಮಿಯ ವೈಶಿಷ್ಟ್ಯಗಳು ಎಂಬ ಶೀರ್ಷಿಕೆ ಅಡಿಯಲ್ಲಿ ಕೆಲವು ವಿಷಯಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯರೇ, ಸಂಘಜೀವಿಯಾದ ಮಾನವನಲ್ಲಿ ಸಂಘ ಪ್ರಜ್ಞೆ ಸ್ವಾಭಾವಿಕವಾಗಿದೆ. ಇಸ್ಲಾಂ ನಿಸರ್ಗದತ್ತವಾಗಿ ಅದರ ಅನುಯಾಯಿಗಳಿಗೆ ಸಂಘಟಿತ ಜೀವನವನ್ನು ಕಡ್ಡಾಯಗೊಳಿಸಿದೆ. ಮುಸ್ಲಿಮರು ಒಂದು ಸಮಾಜವಾಗಿ ಜೀವಿಸಬೇಕೆಂದು ಇಸ್ಲಾಂ ವಿಧಿಸಿದೆ. ಯಾರಿಗೂ ಸಂಘಟನೆಯಿಂದ ದೂರವಿರುವ ಅನುಮತಿ ಇಲ್ಲ. ಸಂಘಟನೆ ಅರ್ಥಾತ್ ಅಲ್ ಜಮಾತ್ನಿಂದ ದೂರವಿರುವುದು ಇಸ್ಲಾಮಿನಿಂದ ಹೊರಹೋದಂತೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಿಳಿಸಿರುವರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೀಗೆ ಹೇಳಿದ್ದಾರೆ: ನಾನು ನಿಮಗೆ ಐದು ವಿಷಯಗಳನ್ನು ಆಜ್ಞಾಪಿಸುತ್ತೇನೆ. ಅಲ್ಲಾಹನು ಅವುಗಳನ್ನು ನನಗೆ ಆಜ್ಞಾಪಿಸಿರುತ್ತಾನೆ. ನೀವು ಸಂಘಟಿತರಾಗಿರಿ, ನಾಯಕನ ನಿರ್ದೇಶನಗಳನ್ನು ಪಾಲಿಸಿರಿ, ಆಲಿಸಿರಿ, ಅನುಸರಿಸಿರಿ. ಅಗತ್ಯ ಬಿದ್ದರೆ ಅಲ್ಲಾಹನಿಗಾಗಿ ಸ್ವದೇಶ ತೊರೆಯಿರಿ. ಮೂರು, ಆತನ ಮಾರ್ಗದಲ್ಲಿ ಹೋರಾಡಿರಿ. ಯಾರಾದರೂ ಸಂಘಟನೆಯಿಂದ ಒಂದು ಗೇಣು ದೂರ ಸರಿದರೆ, ಸಂಘಟನೆಗೆ ಮರಳದಿದ್ದರೆ ಇಸ್ಲಾಮಿನ ಸಂಬಂಧವನ್ನು ತನ್ನ ಕೊರಳಿನಿಂದ ಆತ ಕಡಿದೆಸೆದನು. ಜಾಹಿಲಿಯತ್ತಿನತ್ತ, ಅಂದರೆ ಒಡಕು ಮತ್ತು ಅನೈಕ್ಯದತ್ತ ಕರೆ ಕೊಡುವಾತನು ನರಕಕ್ಕೆ ಅರ್ಹನಾಗಿದ್ದಾನೆ. ಆಗ ಸಹಾಬಿಗಳು ಕೇಳಿದರು, ಆತ ನಮಾಜ್ ಮತ್ತು ಉಪವಾಸಗಳನ್ನು ಪಾಲಿಸಿದರೆ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೀಗೆ ಉತ್ತರಿಸಿದರು, ಆತ ನಮಾಜ್ ಉಪವಾಸಗಳನ್ನು ಪಾಲಿಸುತ್ತಾ ತಾನು ಮುಸ್ಲಿಮನೆಂದು ವಾದಿಸಿದರೂ ಸರಿ. ಇನ್ನೊಂದು ವಚನದಲ್ಲಿ ಈ ರೀತಿ ಹೇಳಲಾಗಿದೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೀಗೆ ಉಪದೇಶಿಸಿದ್ದಾರೆ, ಸಂಘಟನೆಯನ್ನು ಬಿಗಿ ಹಿಡಿಯಿರಿ, ಅನೈಕ್ಯವನ್ನು ತೊರೆಯಿರಿ. ತಿರ್ಮದಿಯವರು ಇದನ್ನು ವರದಿ ಮಾಡಿದ್ದಾರೆ. ಮುಸ್ಲಿಂ ವರದಿ ಮಾಡಿರುವಂತಹ ಇನ್ನೊಂದು ವಚನ ಈ ರೀತಿ ಇದೆ, ಯಾವನಾದರೂ ನಾಯಕನ ಅನುಸರಣೆಯನ್ನು ಮೀರಿ ಸಂಘಟನೆಯಿಂದ ದೂರ ನಿಧನವಾದರೆ ದೂರವಾಗಿ ನಿಧನವಾದರೆ ಆತನ ಮರಣವು ಅನಿಸ್ಲಾಮಿಕ ಮರಣವಾಗುವುದು. ಅಂದರೆ ಇದರಿಂದ ನಮಗೆ ತಿಳಿತದೆ ಸಂಘಟನೆಯ ಮಹತ್ವ ಏನು ಅಂತ. ಇಸ್ಲಾಮಿ ಸಮಾಜವು ಯಾವಾಗಲೂ ಸಂಘಟಿತವಾಗಿತ್ತು. ಪ್ರವಾದಿ ನೂಹು ಅಲೈಹಿಸ್ಸಲಾಮರಲ್ಲಿ ವಿಶ್ವಾಸವಿರಿಸಿದವರು ಅವರ ನಾಯಕತ್ವದಲ್ಲಿ ಸಂಘಟಿಸಿದರು. ಅನಂತರದ ಪ್ರವಾದಿಗಳ ಅನುಯಾಯಿಗಳೆಲ್ಲರೂ ತಮ್ಮ ತಮ್ಮ ನಾಯಕರ ಹಿಂದೆ ಸಂಘಟಿತರಾದರು. ಅಸಂಘಟಿತ ಸ್ಥಿತಿ ಇಸ್ಲಾಮಿಗೆ ಸಂಪೂರ್ಣ ಅನ್ಯವಾಗಿದೆ, ಮುಸ್ಲಿಮರಿಗೆ ಅಪರಿಚಿತವಾಗಿದೆ. ಅವರು ಎಷ್ಟೇ ಸಣ್ಣ ವಿಭಾಗವಾಗಿದ್ದರೂ ಸರಿಯೇ. ಬುಖಾರಿ ಮತ್ತು ಮುಸ್ಲಿಂ ವರದಿ ಮಾಡಿರುವಂತೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೀಗೆಂದಿದ್ದಾರೆ: ಒಂದು ನಿರ್ಜನ ನಿರ್ಜನ ಪ್ರದೇಶದಲ್ಲಿ ಮೂವರಿದ್ದರೆ ಅವರ ಪೈಕಿ ಒಬ್ಬನನ್ನು ನಿಮ್ಮ ನಾಯಕರಾಗಿ ಮಾಡದಿರಬಾರದು. ಅಬೂ ದಾವೂದ್ ವರದಿ ಮಾಡಿರುವ ಒಂದು ವಚನದಲ್ಲಿ ಈ ರೀತಿ ಹೇಳಲಾಗಿದೆ. ಪ್ರವಾದಿಯವರು ಹೇಳಿದರು, ಮೂವರು ಪ್ರಯಾಣ ಹೊರಟರೆ ಅವರಲ್ಲೋರ್ವರನ್ನು ನಾಯಕನನ್ನಾಗಿ ಮಾಡಿಕೊಳ್ಳಲಿ. ಸಂಘಟನೆ ಮತ್ತು ಹೊಣೆ ನಿರ್ವಹಣೆಯ ಕುರಿತು ಕೆಲವು ಕುರಾನಿನ ಸೂಕ್ತಗಳನ್ನು ನಾವು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡುತ್ತೇವೆ. ಮುಸ್ಲಿಮರು ಕೇವಲ ಒಂದು ಜನಾಂಗ ಅಲ್ಲ, ಒಂದು ಜಾತಿಯಲ್ಲ, ಒಂದು ಪಂಗಡವಲ್ಲ. ಅವರು ಒಂದು ಆದರ್ಶ ಸಮುದಾಯ ಮತ್ತು ಧರ್ಮ ಪ್ರಚಾರಕ ತಂಡವಾಗಿದ್ದಾರೆ. ಅವರು ಒಳಿತನ್ನು ಉಳಿಸಿ ಕೆಡುಕನ್ನು ಅಳಿಸಲಿಕ್ಕಾಗಿ ನೇಮಕಗೊಂಡವರು. ಮಾನವ ಕುಲದ ಮಾರ್ಗದರ್ಶನದ ಹೊಣೆಯನ್ನು ಅವರಿಗೆ ನೀಡಲಾಗಿದೆ. ಅಲ್ಲಾ ಹೀಗೆ ತಿಳಿಸಿರುತ್ತಾನೆ, ನೀವು ಮಾನವರ ಮಾರ್ಗದರ್ಶನದ ಮತ್ತು ಸುಧಾರಣೆಗಾಗಿ ನೇಮಿಸಲ್ಪಟ್ಟ ಉತ್ತಮ ಸಮುದಾಯವಾಗಿರುವಿರಿ. ನೀವು ಒಳಿತನ್ನು ಆಜ್ಞಾಪಿಸುತ್ತೀರಿ, ಕೆಡುಕನ್ನು ವಿರೋಧಿಸುತ್ತೀರಿ, ಅಲ್ಲಾಹನಲ್ಲಿ ವಿಶ್ವಾಸವಿರುತ್ತಿಸು ವಿಶ್ವಾಸವಿರಿಸುತ್ತೀರಿ. ಅಲ್ ಇಮ್ರಾನ್ ನೂರ ಹತ್ತನೆಯ ಸೂಕ್ತದಲ್ಲಿ ಈ ವಿಷಯವನ್ನು ಹೇಳಲಾಗಿದೆ, ಕುಂತುಂ ಖೈರ ಉಮ್ಮ ಅಂತ. ಅದೇ ರೀತಿಯಲ್ಲಿ ಅಲ್ ಇಮ್ರಾನ್ನ ನೂರ ನಾಲ್ಕನೆಯ ಸೂಕ್ತ ಹೇಳುತ್ತದೆ, ಯದಊನ ಇಲಲ್ ಖೈರ್ ವಯಮರೂನ ಬಿಲ್ ಮಾರೂಫ್. ನೀವು ಜನರನ್ನು ಸತ್ಯದತ್ತ ಆಹ್ವಾನಿಸುವ, ಒಳಿತನ್ನು ಆದೇಶಿಸುವ, ಕೆಡುಕನ್ನು ತಡೆಯುವ ಒಂದು ಸಮುದಾಯವಾಗಿ ಮಾರ್ಪಡಬೇಕು. ಈ ಕಾರ್ಯಭಾರವನ್ನು ನಿರ್ವಹಿಸುವವರೇ ವಿಜಯಶಾಲಿಗಳು. ಅಲ್ ಬಕರಾದ ನೂರ ನಲವತ್ತ ಮೂರನೆಯ ಸೂಕ್ತ ಹೀಗೆ ಹೇಳುತ್ತದೆ, ವಕಜಾಲಿಕ ಜಅಲ್ನಾಕುಂ ಉಮ್ಮತಂ ವಸತಲ್ಲಿ ತಕೂನು ಶುಹದಾ ಅಲನ್ನಾಸ್. ನಿಮ್ಮನ್ನು ನಾವೊಂದು ಮಧ್ಯಮ ಸಮುದಾಯವಾಗಿ ಮಾಡಿದ್ದೇವೆ, ನೀವು ಲೋಕದ ಜನರಿಗೆ ಸಾಕ್ಷಿಯಾಗಲಿಕ್ಕಾಗಿ ಮತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿಮಗೆ ಸಾಕ್ಷಿಯಾಗಲಿಕ್ಕಾಗಿ. ಅಲ್ ಹಜ್ಜಿನ ಎಪ್ಪತ್ತ ಎಂಟನೆಯ ಸೂಕ್ತದಲ್ಲಿ ಹೇಳಲಾಗಿದೆ, ವಜಿಹಾದು ಫಿಲ್ಲಾಹಿ ಹಕ್ಕ ಜಿಹಾದಿ. ಅಲ್ಲಾಹನ ಮಾರ್ಗದಲ್ಲಿ ಸೂಕ್ತ ರೀತಿಯಲ್ಲಿ ಹೋರಾಡಿರಿ, ಆತನು ತನ್ನ ಕಾರ್ಯಭಾರಕ್ಕಾಗಿ ನಿಮ್ಮನ್ನು ಆಯ್ಕೆ ಮಾಡಿದ್ದಾನೆ. ಆತನು ಧರ್ಮದಲ್ಲಿ ನಿಮಗೆ ಯಾವುದೇ ಸಂಕೀರ್ಣತೆಯನ್ನು ಇರಿಸಿಲ್ಲ. ಅಲ್ ಇಮ್ರಾನ್ನ ನೂರ ಮೂರನೆಯ ಸೂಕ್ತದಲ್ಲಿ ಹೇಳಲಾಗಿದೆ, ವಾತಸಿಮು ಬಿ ಹಬಲಿಲ್ಲಾಹಿ ಜಮೀಯಂ ವಲಾ ತಫರ್ರಕ್. ಅಂದರೆ ಅಲ್ಲಾಹನು ಆಜ್ಞಾಪಿಸಿರುತ್ತಾನೆ, ನೀವು ಒಗ್ಗಟ್ಟಿನಿಂದ ಅಲ್ಲಾಹನ ಪಾಶವನ್ನು ಬಿಗಿಯಾಗಿ ಹಿಡಿಯಿರಿ, ನೀವು ಭಿನ್ನ ಭಿನ್ನರಾಗದಿರಿ. ಒಂದು ರಾಷ್ಟ್ರದ ಇಸ್ಲಾಮಿ ಚಟುವಟಿಕೆ ಮತ್ತು ಧರ್ಮ ಸಂಸ್ಥಾಪನೆಯ ಕಾರ್ಯಕ್ಕಾಗಿ ಅಲ್ಲಿನ ಸತ್ಯವಿಶ್ವಾಸಿಗಳು ಸಂಘಟಿತರಾಗುವುದು ಕಡ್ಡಾಯವಾಗಿದೆ. ಇಸ್ಲಾಮನ್ನು ಸರಿಯಾಗಿ ಸರಿಯಾಗಿ ತಿಳಿಯ ತಿಳಿದ ಯಾರಿಗೂ ಅದರಿಂದ ದೂರವಿರಲು ಸಾಧ್ಯವಿಲ್ಲ. ಅದೇ ವೇಳೆ ಹಾಗೆ ರಚಿಸುವ ಸಂಘಟನೆಯು ಅಲ್ ಜಮಾತಿಗೆ ಪರ್ಯಾಯವಾಗುವುದಿಲ್ಲ, ಬದಲಾಗಿ ಅಲ್ ಜಮಾತಿನೆಡೆಗೆ ಹೆಜ್ಜೆ ಮತ್ತು ಅದರ ಅಭಾವದಲ್ಲಿರುವ ಬದಲಿ ವ್ಯವಸ್ಥೆ ಎನಿಸುತ್ತದೆ. ಆತ್ಮೀಯ ಸಹೋದರರೇ, ಸಹೋದರಿಯರೇ, ಹಿರಿಯರೇ ಮತ್ತು ನನ್ನ ಸಹಪಾಠಿಗಳೇ, ಜಮಾತಿ ಇಸ್ಲಾಮಿ ಹಿಂದಿನ ವೈಶಿಷ್ಟ್ಯಗಳು, ಜಮಾತಿ ಇಸ್ಲಾಮಿ ಇತರ ಸಂಘಟನೆಗಳಿಂತ ಯಾವ ರೀತಿ ಭಿನ್ನವಾಗಿದೆ ಹೇಳುವುದು ಇಲ್ಲಿ ಬಹಳ ಮುಖ್ಯವಾದಂತಹ ವಿಷಯ ಮತ್ತು ಅದರ ವೈಶಿಷ್ಟ್ಯಗಳು. ತೌಹೀದ್ ಹೇಳುವಂಥದ್ದು, ಏಕದೇವ ವಿಶ್ವಾಸ ಹೇಳುವಂಥದ್ದು ಇಸ್ಲಾಮಿ ಜೀವನದ ಕೇಂದ್ರ ಬಿಂದುವಾಗಿದೆ. ಅದು ಜೀವನದ ಎಲ್ಲ ರಂಗಗಳನ್ನು ವ್ಯಾಪಿಸಿದೆ. ಆರಾಧನಾ ಕರ್ಮಗಳಂತೆಯೇ ಕೌಟುಂಬಿಕ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ, ರಾಜಕೀಯ ಎಲ್ ಜೀವನದ ಎಲ್ಲ ರಂಗಗಳು ಕೂಡ ತೌಹೀದಿನ ಏಕದೇವ ವಿಶ್ವಾಸದ ಬುನಾದಿಯಲ್ಲಿರಬೇಕು ಹೇಳುವಂಥದ್ದು ಇಸ್ಲಾಮಿನ ಕಾಳಜಿಯಾಗಿದೆ. ಅದು ಮಾನವನನ್ನು ಮಾನವರ ಗುಲಾಮ ಗುಲಾಮಗಿರಿಯಿಂದ ವಿಮೋಚನೆಗೊಳಿಸುತ್ತದೆ. ಹಾಗೆಯೇ ಜನನದಿಂದ ಮರಣದ ತನಕ ಜೀವನದ ಎಲ್ಲ ರಂಗಗಳಿಗೂ ಅನ್ವಯವಾಗುವ ಸಂಪೂರ್ಣ ದೈವಿಕ ವ್ಯವಸ್ಥೆ ಹೇಳುವಂಥದ್ದು ಇಸ್ಲಾಂ ಆಗಿದೆ. ಮಾನವ ಜೀವನದ ಪ್ರತಿಯೊಂದು ಕ್ರಿಯೆಯನ್ನು, ಅದು ನಡಿಗೆ, ವಿಶ್ರಾಮ, ನಿದ್ದೆ, ಆಹಾರ ಪಾನೀಯ ಸೇವನೆ, ಮಾತು, ಕರ್ಮ, ಭಾವನೆ, ಅಭಿಲಾಷೆ ಇತ್ಯಾದಿಗಳನ್ನು ಹೇಗೆ ನಿರ್ವಹಿಸಬೇಕೆಂದು ಕಲಿಸುತ್ತದೆ. ವೈಯಕ್ತಿಕ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ, ರಾಜಕೀಯ, ಆಡಳಿತ ಎಲ್ಲ ರಂಗಗಳನ್ನು ಅದು ಸ್ಪಷ್ಟವಾಗಿ ವ್ಯವಹರಿಸುತ್ತದೆ. ಇಸ್ಲಾಂ ಎಲ್ಲ ರಂಗಗಳನ್ನು ಸಮಗ್ರವಾಗಿ ಒಳಗೊಂಡ ಸಂಪೂರ್ಣ ಒಂದು ದೈವಿಕ ವ್ಯವಸ್ಥೆಯಾಗಿದೆ. ಅದು ಜೀವನದ ಯಾವ ರಂಗವನ್ನು ವ್ಯವಹರಿಸದೆ ಬಿಟ್ಟಿಲ್ಲ. ಹಲವರಿಗೆ ಅದು ಕೇವಲ ಕೆಲವು ಆರಾಧನಾ ಕರ್ಮ ಮತ್ತು ಆಚಾರ ಸಂಪ್ರದಾಯವಾಗಿದೆ. ಅವರ ದೃಷ್ಟಿಯಲ್ಲಿ ಅದು ವೈಯಕ್ತಿಕ ಜೀವನದ ಖಾಸಗಿ ರಂಗಕ್ಕೆ ಸೀಮಿತವಾಗಿದೆ. ಸಾರ್ವಜನಿಕ ರಂಗದಲ್ಲಿ ಅದಕ್ಕೆ ಪ್ರವೇಶವಿಲ್ಲ. ಧರ್ಮವನ್ನು ಸಂಕುಚಿತ ವಲಯದಲ್ಲಿ ಬಂಧಿಸಿಡಲಿಕ್ಕಾಗಿ ಇಸ್ಲಾಮಿನ ವೈರಿಗಳು ನಿರಂತರ ನಡೆಸುವ ಪ್ರಬಲ ಪ್ರಚಾರಗಳಿಂದ ಮುಸ್ಲಿಂ ಜನಸಾಮಾನ್ಯರಲ್ಲದೆ ಧಾರ್ಮಿಕ ಸಂಘಟನೆಗಳು ಕೂಡ ಇಸ್ಲಾಮನ್ನು ಒಂದು ಸಮಗ್ರ ಜೀವನ ಪದ್ಧತಿ ಎಂಬ ನೆಲೆಯನ್ನು ಮಂಡಿಸಲು ಹಿಂಜರಿಯುತ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಇಸ್ಲಾಂ ಧರ್ಮವನ್ನು ಒಂದು ಸಂಪೂರ್ಣ ಜೀವನ ಪದ್ಧತಿಯಾಗಿ ಮೈಗೂಡಿಸಿ ಸಮಾಜದ ಸಮಕ್ಷಮ ಸಮರ್ಪಿಸುತ್ತಿದೆ. ಸಂಪೂರ್ಣ ಜೀವನವನ್ನು ಅಲ್ಲಾಹನಿಗೆ ಸಮರ್ಪಿಸಿದ ಸತ್ಯವಿಶ್ವಾಸಿಯು ಆತನ ವಿಧಿ ನಿಷೇಧಗಳನ್ನು ಪಾಲಿಸಿ ಪುಣ್ಯ ಮತ್ತು ಪ್ರತಿಫಲದ ನಿರೀಕ್ಷೆಯಿಂದ ಮಾಡುವ ಎಲ್ಲ ಕರ್ಮಗಳೂ ಕೂಡ ಇಬಾದತ್ತಾಗಿದೆ, ಅಂದರೆ ದಾಸ್ಯ ಆರಾಧನೆ ಆರಾಧನೆಯಾಗಿದೆ. ವ್ಯಾಪಾರ, ಬೇಸಾಯ, ಕೈಗಾರಿಕೆ, ಉದ್ಯೋಗ, ಆಹಾರ, ನಿದ್ದೆ, ಎಚ್ಚರ, ದುಡಿಮೆ, ವಿಶ್ರಾಂತಿಗಳಾವುವೂ ಇದರಿಂದ ಹೊರತಲ್ಲ. ದಾಂಪತ್ಯ ಸಂಬಂಧ, ಕುಟುಂಬದ ಪಾಲನೆ, ತಂದೆ ತಾಯಿಯಂದಿರ ಆರೈಕೆ, ಮಕ್ಕಳ ಪೋಷಣೆ ಇತ್ಯಾದಿಗಳೆಲ್ಲವೂ ಇದರಲ್ಲಿ ಸೇರಿವೆ. ಆದ್ದರಿಂದ ಜೀವನವನ್ನು ಸಂಪೂರ್ಣವಾಗಿ ತನ್ನ ಸೃಷ್ಟಿಕರ್ತನಿಗೆ ಅರ್ಪಿಸಿ ಆತನು ನಿರ್ಣಯಿಸಿದ ಕಾನೂನು ವ್ಯವಸ್ಥೆಗೆ ಬದ್ಧವಾಗಿ ಪುಣ್ಯದಾಯಕ ದಾಸ್ಯ ಆರಾಧನೆಯಾಗಿ ಮಾರ್ಪಡಿಸಬೇಕೆಂದು ಇಸ್ಲಾಂ ಅಪೇಕ್ಷಿಸುತ್ತದೆ. ಅದಕ್ಕಾಗಿ ಅದ್ ಅದ್ದಾರಿಯಾತ್ ಐವತ್ತ ಆರನೇ ಸೂಕ್ತದಲ್ಲಿ ಕುರಾನ್ ಹೇಳ್ತದೆ, ಒಮಾ ಖಲಕ್ತುಲ್ ಜಿನ್ನವಲ್ ಇನ್ಸ ಇಲ್ಲ ಲಿಯಾಬುದೂನ್.
ಅಂದರೆ ನಾನು ಜಿನ್ ಮತ್ತು ಮಾನವ ವರ್ಗವನ್ನು ನನ್ನ ದಾಸ್ಯ ಆರಾಧನೆಗಾಗಿ ಅಲ್ಲದೆ ಸೃಷ್ಟಿಸಿಲ್ಲ ಎಂದು. ಜಮಾತೆ ಇಸ್ಲಾಮಿಯು ಜೀವನವನ್ನು ಸಂಪೂರ್ಣವಾಗಿ ದಾಸ್ಯ ಆರಾಧನೆಯಾಗಿ ಮಾರ್ಪಡಿಸಿ ಪುಣ್ಯಮಯ ಜೀವನ ಸಾಗಿಸಬೇಕೆಂದು ಬಯಸುವ ಆಂದೋಲನವಾಗಿದೆ. ಇದು ಇತರ ಸಂಘಟನೆಗಳಿಂದ ಅದನ್ನು ಭಿನ್ನಗೊಳಿಸುವ ವೈಶಿಷ್ಟ್ಯಗಳಲ್ಲಿ ಒಂದಾಗಿದೆ. ಅದೇ ರೀತಿ ಜಗತ್ತಿನಲ್ಲಿ ನೇಮಕಗೊಂಡ ಎಲ್ಲ ಪ್ರವಾದಿಗಳು ಅಲ್ಲಾಹನ ಪ್ರೀತಿ ಮತ್ತು ಪ್ರತಿಫಲದ ಧ್ಯೇಯದಿಂದ ಸೇವೆ ಸಲ್ಲಿಸುತ್ತಿದ್ದರು. ಅದಕ್ಕಾಗಿ ಅವರು ಅಂಗೀಕರಿಸಿದ ಮತ್ತು ಅಂಗೀಕರಿಸುವಂತೆ ಆಜ್ಞಾಪಿಸಿದ ಧ್ಯೇಯವು ಅಲ್ಲಾಹನ ಧರ್ಮದ ಸ್ಥಾಪನೆಯಾಗಿತ್ತು. ಮುಸ್ಲಿಮರಿಗೂ ಪ್ರಸ್ತುತ ಧ್ಯೇಯವನ್ನು ಅಂಗೀಕರಿಸಿ ಸೇವೆ ಸಲ್ಲಿಸುವಂತೆ ಆದೇಶಿಸಲಾಗಿದೆ. ಜಮಾತೆ ಇಸ್ಲಾಮಿ ಭಾರತದಲ್ಲಿ ಇಕಾಮತು ದೀನನ್ನು ಧ್ಯೇಯವಾಗಿ ಅಂಗೀಕರಿಸಿ ಪೋಷಿಸಿ ಸೇವೆ ಸಲ್ಲಿಸುತ್ತಿರುವ ಏಕೈಕ ಆಂದೋಲನವಾಗಿದೆ. ಭಾರತೀಯ ಹಿನ್ನೆಲೆಯಲ್ಲಿ ಇಸ್ಲಾಮಿ ಸಮಾಜವು ಅಂಗೀಕರಿಸಿ ನಿರ್ವಹಿಸಬೇಕಾದ ಎಲ್ಲ ಕರ್ತವ್ಯಗಳನ್ನು ಜಮಾತೆ ಇಸ್ಲಾಮಿಯು ಅದರ ಕಾರ್ಯಕ್ರಮದಲ್ಲಿ ಸೇರಿಸಿದೆ. ಮುಸ್ಲಿಮೇತರರಲ್ಲಿ ಇಸ್ಲಾಮಿನ ಸಂದೇಶದ ಪರಿಚಯ, ಮುಸ್ಲಿಂ ಸಮುದಾಯದ ಸುಧಾರಣೆ, ಮುಸ್ಲಿಂ ಸಮಾಜದ ಸಾಂಸ್ಕೃತಿಕ ಅಸ್ತಿತ್ವದ ಸಂರಕ್ಷಣೆ, ಸಮುದಾಯದ ಭದ್ರತೆ ಇತ್ಯಾದಿಗಳು ಅದರಲ್ಲಿ ಸೇರಿವೆ. ಕುರಾನ್ ಪರಿಚಯಪಡಿಸಿದ ಪ್ರವಾದಿಗಳ ಅನುಯಾಯಿಗಳೆಲ್ಲರೂ ಜೀವನದ ಎಲ್ಲ ರಂಗಗಳಲ್ಲಿಯೂ ಆ ಪ್ರವಾದಿಗಳ ನಾಯಕತ್ವವನ್ನು ಅಂಗೀಕರಿಸಿದ್ದರು. ಅದೇ ರೀತಿಯಲ್ಲಿ ಆರಾಧನಾ ರಂಗದಲ್ಲಿ ಪ್ರವಾದಿಗಳ ಸಂದೇಶಗಳನ್ನು ರಾಜಕೀಯ, ಸಾಮಾಜಿಕ ರಂಗಗಳಲ್ಲಿ ಬಹುದೇವ ಕಲ್ಪನೆ ಮತ್ತು ಲೌಕಿಕ ಸಿದ್ಧಾಂತಗಳನ್ನು ಅವಲಂಬಿಸಿದ ಯಾರು ಇತಿಹಾಸದಲ್ಲಿ ಕಾಣಸಿಗುವುದಿಲ್ಲ. ಆದ್ದರಿಂದ ವಿಶ್ವಾಸಿ ಸಮಾಜದ ಎಲ್ಲ ಜೀವನ ರಂಗಗಳಲ್ಲಿಯೂ ಇಸ್ಲಾಮಿ ಸಿದ್ಧಾಂತಗಳು ಮಾತ್ರ ನಿರ್ಣಾಯಕ ತೀರ್ಮಾನವನ್ನು ಕೈಗೊಳ್ಳುವ ಆಧಾರವಾಗಿದೆ. ಆದರೆ ಭಾರತೀಯ ಮುಸ್ಲಿಮರ ಗಣನೀಯ ವಿಭಾಗವು ಇಸ್ಲಾಮಿನ ನಾಯಕತ್ವವನ್ನು ಧಾರ್ಮಿಕವೆಂದು ಹೇಳಬಹುದಾದ ಕೆಲವು ಪರಿಮಿತ ರಂಗಗಳಲ್ಲಿ ಮಾತ್ರ ಅಂಗೀಕರಿಸುತ್ತದೆ. ಆದರೆ ಜಮಾತೆ ಇಸ್ಲಾಮಿ ಹಿಂದ್ ಜೀವನದ ಎಲ್ಲ ರಂಗಗಳಲ್ಲಿಯೂ ಎಲ್ಲ ಪ್ರಧಾನ ಕಾರ್ಯಗಳನ್ನು ಇಸ್ಲಾಮಿ ಸಿದ್ಧಾಂತಗಳ ಆಧಾರದಲ್ಲಿ ತೀರ್ಮಾನಿಸಲಾಗುತ್ತದೆ. ರಾಜಕೀಯವು ಸೇರಿದಂತೆ ಯಾವ ರಂಗವನ್ನು ಅದು ಇಸ್ಲಾಮೇತರ ಸಿದ್ಧಾಂತಗಳಿಗೆ ಬಿಟ್ಟುಕೊಡುವುದಿಲ್ಲ. ಇದು ಶುದ್ಧ ಇಸ್ಲಾಮಿ ಸಂಪ್ರದಾಯವಷ್ಟೇ. ಅದೇ ರೀತಿಯಲ್ಲಿ ಜಮಾತೆ ಇಸ್ಲಾಮಿ ಬಹಳ ಸುವ್ಯವಸ್ಥಿತ ಮತ್ತು ಸುಭದ್ರವಾಗಿ ಕಾರ್ಯನಿರ್ವಹಿಸುತ್ತಿರುವ ಆಂದೋಲನವಾಗಿದೆ. ಅದರ ಸಂಘಟನಾ ವ್ಯವಸ್ಥೆ ಶಿಸ್ತುಬದ್ಧವಾಗಿದೆ. ಭಾರತದ ಇಸ್ಲಾಮಿ ಚಟುವಟಿಕೆಗಳನ್ನು ನಿರ್ವಹಿಸುವ ಒಂದು ಮಾದರಿ ಸಮಾಜವನ್ನು ಬೆಳೆಸುವುದೇ ಅದರ ಧ್ಯೇಯವಾಗಿದೆ. ಜಮಾತ್ ಅದರ ಸದಸ್ಯರ ಮತ್ತು ಕಾರ್ಯಕರ್ತರ ಬೌದ್ಧಿಕ, ವೈಚಾರಿಕ, ಶೈಕ್ಷಣಿಕ, ಕ್ರಿಯಾತ್ಮಕ, ಧಾರ್ಮಿಕ ಮತ್ತು ನೈತಿಕವಾದ ಸರ್ವತೋಮುಖ ತರಬೇತಿ ಮತ್ತು ಸಂಘಟನೆಯ ಆಂತರಿಕ ಸುಭದ್ರತೆಯ ವಿಶೇಷ ವ್ಯವಸ್ಥೆ ಮಾಡುವುದು. ಅಲ್ಲಾಹನೊಂದಿಗೆ ಅವರ ಸಂಬಂಧ ಹೆಚ್ಚು ಸುದೃಢವಾಗುವಂತೆ, ಅವರು ತಮ್ಮ ಇಡೀ ಜೀವನದಲ್ಲಿ ಇಸ್ಲಾಮಿನ ನೈಜ ಅನುಯಾಯಿಗಳಾಗುವಂತೆ, ಧರ್ಮ ಸಂಸ್ಥಾಪನೆಗಾಗಿ ಸಕ್ರಿಯರಾಗುವಂತೆ, ದೇವ ಮಾರ್ಗದಲ್ಲಿ ತ್ಯಾಗ, ಸಹನೆ ಮತ್ತು ದೃಢಚಿತ್ತತೆಯನ್ನು ಪ್ರದರ್ಶಿಸುವಂತೆ ಹಾಗೂ ಶಿಸ್ತು ಮತ್ತು ಸಂಘಟನೆಯ ದೃಷ್ಟಿಯಿಂದ ಅದನ್ನು ಉಕ್ಕಿನಿಂದ ಎರಕ ಹೊಯ್ದ ಭದ್ರ ಗೋಡೆಯಂತೆ ಮಾಡಲು ಶ್ರಮಿಸುವುದು. ಮುಸ್ಲಿಮರ ಯಾವುದೇ ಆಂದೋಲನದ ಸೋಲಿಗೆ ಆರಂಭದಲ್ಲಿ ಯಶಸ್ವಿಯಾಗಿ ಕೊನೆಗೆ ಪತನಗೊಳ್ಳುವುದಕ್ಕೆ ಸಂಘಟಿತ ಶಿಸ್ತಿನ ಕೊರತೆಯೇ ಕಾರಣವೆಂದು ನಾವು ಗ್ರಹಿಸಿದ್ದೇವೆ. ಆದ್ದರಿಂದ ಜಮಾತೆ ಇಸ್ಲಾಮಿಯ ಸಂವಿಧಾನವನ್ನು ಬಹಳ ಕಟ್ಟುನಿಟ್ಟು ಮತ್ತು ಸುಭದ್ರಗೊಳಿಸಲು ನಾವು ನಿರ್ಧರಿಸಿದೆವು. ಸಂಘಟನೆಯನ್ನು ಯಾರೇ ತೊರೆದರೂ ಅದನ್ನು ನಿರ್ಲಕ್ಷಿಸುವ ಹೊರತು ಸಂಘಟನಾ ವ್ಯವಸ್ಥೆಯನ್ನು ಸಡಿಲಗೊಳಿಸಲಾಗದು. ಏಕೆಂದರೆ ಅಸಂಘಟಿತವಾದ ಸಂಘಟನೆಗೆ ಸುಸಂಘಟಿತ ಶಕ್ತಿಗಳನ್ನು ಎದುರಿಸಲು ಖಂಡಿತ ಸಾಧ್ಯವಿಲ್ಲ, ಖಂಡಿತ ಸಾಧ್ಯವಿಲ್ಲ. ಇಸ್ಲಾಮಿನ ದೃಷ್ಟಿಯಲ್ಲಿ ಮುಸ್ಲಿಮನಾಗಲಿಕ್ಕೆ ಬೇಕಾದ ಅತೀ ಕನಿಷ್ಠ ಉಪಾಧಿಗಳನ್ನು ಜಮಾತೆ ಇಸ್ಲಾಮಿಯು ಸದಸ್ಯತನಕ್ಕೆ ನಿಗದಿಪಡಿಸಿದೆ. ನಮ್ಮ ಪರವಾಗಿ ನಾವು ಏನನ್ನೂ ಅದರಲ್ಲಿ ಸೇರಿಸಿಲ್ಲ. ಮುಸ್ಲಿಮರ ಮೇಲೆ ಅಲ್ಲಾಹನು ಹೇರಿದ ಕರ್ತವ್ಯಗಳನ್ನು ನಿರ್ವಹಿಸಬೇಕೆಂದಷ್ಟೇ ನಾವು ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ಅಪೇಕ್ಷಿಸುತ್ತಿದ್ದೇವೆ. ಪ್ರಸ್ತುತ ಕರ್ತವ್ಯ ನಿರ್ವಹಣೆಯಲ್ಲಿ ಯಾವ ಸಡಿಲಿಕೆಯನ್ನು ಸಹಿಸುವುದಿಲ್ಲ. ಹಾಗೆಯೇ ಇಸ್ಲಾಂ ನಿಷಿದ್ಧಗೊಳಿಸಿದ ಯಾವುದಾದರೂ ಕಾರ್ಯವನ್ನು ಮಾಡುವ ಯಾರೊಬ್ಬರೂ ಜಮಾತಿನ ಸದಸ್ಯರಾಗಿ ಇರಲಾರ. ಸರ್ವಸ್ತುತಿ ಸ್ತೋತ್ರಗಳನ್ನು ಅಲ್ಲಾಹನಿಗೆ ಅರ್ಪಿಸಿ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.